ಇಂದಿನ ದೇವರ ವಾಗ್ದಾನ ಆದಿಕಾಂಡ 50:21. ಆದುದರಿಂದ ನೀವು ಸ್ವಲ್ಪವೂ ಭಯಪಡಬೇಡಿರಿ, ನಾನು ನಿಮ್ಮನ್ನು ನಿಮಗೆ ಸೇರಿದವರೆಲ್ಲರನ್ನು ಪೋಷಿಸುವೆನು ಎಂದು ಹೇಳಿ ಅವರನ್ನು ಸಂತೈಸಿ ಅವರ ಸಂಗಡ ಪ್ರೀತಿಯಿಂದ ಮಾತನಾಡಿದನು. ಯೋಸೇಫನು ತನ್ನನ್ನು ಬೇರೆ ದೇಶಕ್ಕೆ ದಾಸನಾಗಿ ಮಾರಿದ ತನ್ನ ಅಣ್ಣಂದಿರನ್ನು ಕ್ಷಮಿಸಿ ಅವರ ಕಷ್ಟದ ಸಮಯದಲ್ಲಿ ಅವರನ್ನು ಧೈರ್ಯಪಡಿಸಿ ಅವರ ಸಂಪೂರ್ಣ ಕುಟುಂಬವನ್ನು ಪೋಷಿಸಿದನು ಮತ್ತು ಆತನನ್ನು ಬಾಧೆಪಡಿಸುವವರ ಸಂಗಡ ಆತನು ಪ್ರೀತಿಯಿಂದ ಮಾತನಾಡಿದನು. ಅದೇ ರೀತಿ ವಿಶ್ವಾಸಿಗಳು ಎನಿಸಿಕೊಳ್ಳುವ ನಾವು ನಮ್ಮನ್ನು ಬಾಧೆಪಡಿಸುವವರ ಸಂಗಡ ಪ್ರೀತಿಯಿಂದ ಮಾತನಾಡಬೇಕು. ಅವರ ಕಷ್ಟದ ಸಮಯದಲ್ಲಿ ಸಂತೋಷಿಸದೆ ಅವರಿಗೆ ಸಹಾಯ ಮಾಡಬೇಕು. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆ, ನಿಮಗೆ ಸ್ತೋತ್ರಗಳು. ಕರ್ತನೆ, ನಮ್ಮ ತಪ್ಪುಗಳನ್ನು ಕ್ಷಮಿಸಲ್ಪಟ್ಟ ರೀತಿಯಾಗಿ ನಾವು ನಮ್ಮ ಸಹೋದರರ, ಅನ್ಯಜನರ, ಸಕಲ ಜನರಲ್ಲಿ ನಮ್ಮನ್ನು ಬಾಧೆಪಡಿಸಿದವರನ್ನು ಕ್ಷಮಿಸಿ ಅವರಿಗೆ ಸಹಾಯ ಮಾಡುವ ಶಿಕ್ಷಣವನ್ನು ಕಲಿಸಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.